ಮಾತು ಹೇಳ್ತಾರ, ನಮ್ಮ ರಿಸಲ್ಟ್ ಏನಾದ್ರು 11ನೇ ತಾರೀಕಿಗೆ ನೋಡಿ, 19ನೇ ತಾರೀಕುವರೆಗೂ ಕಾಯೋದು ಬೇಡ ಅಂತ ಹೇಳ್ತಾರೆ.
ಹಾಂ,
11ನೇ ತಾರೀಕಿಗೆ ನಮ್ಮ ರಿಸಲ್ಟ್ ಗೊತ್ತಾಗತ್ತೆ, 19ನೇ ತಾರೀಕುವರೆಗೂ ಕಾಯೋದು ಬೇಡ, ನಾವೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆ ನಿಟ್ಟಿನಲ್ಲಿ ತಾವೇನು ಹೇಳ್ತಾರೆ? ಯಾಕಂದ್ರೆ ಕಳೆದ 25 ವರ್ಷಗಳಿಂದ ತಾವು ಅಧ್ಯಕ್ಷರಾಗಿದ್ದಂಥವ್ರು.
ಅವ್ರು ಹೇಳಿರ್ಬೋದು, ಅದಕ್ಕೆ ಅವ್ರು ಹೇಳಿರ್ಬೋದು, ಅದಕ್ಕೆ ನಾವು ಉತ್ತರ ಕೊಡುವಂಥ ಅವಶ್ಯಕತೆ ನನಗಿಲ್ಲ.
ಅಲ್ಲ, 25 ವರ್ಷದ ನಂತರ ನಿಮ್ಮ ಕೈಯಲ್ಲಿತ್ತು DCC bank, ಅದು ಕೈ ತಪ್ಪ ಹೋಗುತ್ತಾ?
ಇವತ್ತಿಗೂ ನಮ್ಮ ಕಡೆನೇ ಐತಿ, ನನ್ನ ಕೈಯಾಗಿತ್ತು ನಿನ್ನ ಕೈಯಾಗಿತ್ತು, ಅದು ನಮ್ಮ ಅಪ್ಪ ಮಣಿ ಆಸ್ತಿ ಅಲ್ಲ, ಅವರ ಅಪ್ಪ ಮಣಿ ಆಸ್ತಿನೂ ಅಲ್ಲ. ಇದು ನಮ್ಮ ಅಪ್ಪನ ಮಣಿ ಆಸ್ತಿನೂ ಅಲ್ಲ, ಅವರ ಅಪ್ಪನ ಮಣಿ ಆಸ್ತಿನೂ ಅಲ್ಲ. ಇನ್ನೂ ತನಕ ನಮ್ಮ ಜಿಲ್ಲೆಯ ಜನರ ಕೈಯಾಗೈತಿ. ಹಿಂದೂ ಇತ್ತು, ಈಗೂ ಐತಿ, ಮುಂದೂ ಜಿಲ್ಲೆಯ ಜನರ ಕೈಯಾಗನೇ ಇರ್ತೈತಿ.
ಈಗ ಈಗ ಹುಕ್ಕೇರಿ ಫಲಿತಾಂಶ, ಸರ್ ಒಂದು ಸೆಕೆಂಡ್, ಹುಕ್ಕೇರಿ ಫಲಿತಾಂಶ DCC ಬ್ಯಾಂಕ್ನಲ್ಲೂ ಪುನರಾವರ್ತನೆ ಆಗುತ್ತಾ ಅಂತ.
ಅದ್ರೊಳಗೆ ಎರಡು ಮಾತಿಲ್ಲ. ಅದನ್ನು ಜಿಲ್ಲೆಯ ಜನತೆ ನಿರ್ಣಯ ಮಾಡಬೇಕು, ನಾನು ಮಾಡೋಕ್ಕಾಗಲ್ಲ. ಜಿಲ್ಲೆಯ ಜನ ನಿರ್ಣಯ ಮಾಡಬೇಕು.
ಸರ್, ಈಗ ಕೋಆಪರೇಟಿವ್ನಾಗ ಈಗ ಪ್ಯಾನಲ್ ವೈಸ್ ಇಲೆಕ್ಷನ್ ಕಂಟೆಸ್ಟ್ ಮಾಡೋದು ಈಗ ಇದೆ. ಈಗ ತಾವು ಆ ಥರ ಏನಾದ್ರು ಅವಶ್ಯಕತೆ ಬಿದ್ರೆ ಪ್ಯಾನಲ್ ಮಾಡ್ತೀರಿ ಆಫ್ಟರ್
ಅಲ್ಲಲ್ಲ, ಅಲ್ಲಿ
ಸರ್, ಲಾಸ್ಟ್ ಟೈಮ್ ತಾವು ಕೂಡ ಒಂದು ಪ್ಯಾನಲ್ ಮಾಡ್ಕೊಂಡಿದ್ರಿ.
11 ತಾರೀಕು ನಂತರ ಅವಶ್ಯಕತೆ ಬಿದ್ರೆ
ಹಾಂ ಅವಶ್ಯಕತೆ ಬಹುಶಃ ಅವಶ್ಯಕತೆ ಬೀಳುವುದಿಲ್ಲ ಅಂತ ನನ್ನ ಅನಿಸಿಕೆ.
ಪ್ಯಾನಲ್ ಅದು
ಯಾಕೆ ಇನ್ನೂ ಇತಿಹಾಸದಲ್ಲಿ ಇನ್ನು ಇಷ್ಟುವರೆಗೆ ಇಷ್ಟು ಒಂದಿಲ್ಲ
ಈಗ ಎರಡು ಪ್ಯಾನೆಲ್
ಮೆಹಬೂಬ್, ತಡಿ,
ಅವ್ರಿಗೆ ಯಾವ
ಚುನಾವಣೆ.
ಕಂಪ್ಲೀಟ್ ಆಗ್ಬೇಕು.
ಒಂದು ಮಿನಿಟ್ ಅವ್ರು ಮುಗಿಸಲ್ಲ. ಈಗ ಇಲ್ಲಿವರೆಗೆ ನಾನು 1986ರಿಂದ ನಾನು ಇಲ್ಲಿಗಿದ್ದೀನಿ. ಇದು ನಾನು ನಾಮಪತ್ರ ಸಲ್ಲಿಸಿರೋದು 9ನೇ ಬಾರಿ. ಈಗ 8 ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ, ಸಾರಿ, ಒಮ್ಮೆ ಮೊದಲನೇದ್ದು 1986ರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸೀನಿ, ಅವಾಗ ಚುನಾವಣೆಯಾಗಿ ಆಯ್ಕೆ ಬಂದೀನಿ. ಅದರ ನಂತರ 7 ಸಲ ನಾನು ನಾಮಪತ್ರ ಸಲ್ಲಿಸಿದರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದೀನಿ. ಇವತ್ತು ಸಲ್ಲಿಸಿದ್ದು ನಾವು 9ನೇ ಬಾರಿಗೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆನಲ್ ಅನ್ಕಿ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ, ಅದರ ಅವಶ್ಯಕತೆ ಕಂಡು ಬಂದಿಲ್ಲ.
ನಿಮ್ಮ ವಿರುದ್ಧ ಯಾರು? ವಿರೋಧಿ ಯಾರು? ನಿಮ್ಮ ಅಪೋಸಿಟ್ ಯಾರು?
ನನಗೆ ಗೊತ್ತಿಲ್ಲ.
ಇಲ್ಲಿವರೆಗೂ ಅವಿರೋಧ ಆಗಿ ಆಯ್ಕೆ ಹಾಕೊಂಡ್ ಬರ್ತಿದ್ರಿ, ಈ ಸರಿ ಚುನಾವಣೆ ನಡೆಯುತ್ತಾ ಹುಕ್ಕೇರಿ ಮತ?
ಹೌದು ಹೌದು ಹೌದು, ಬಹುಶಃ ನನಗೆ ಅದ್ರ ಬಗ್ಗೆ ನನ್ನ ಗಮನದಲ್ಲಿ ಇಲ್ಲ. ನಾವು ಚುನಾವಣೆ ನಡೆದ್ರೂ ಅದನ್ನು ನಾವು ಅದಕ್ಕೆ ಸಿದ್ಧರಿದ್ದೀವಿ, ಅವಿರೋಧ ಆದ್ರೂ ಸಹಿತ ಸಿದ್ಧರಿದ್ದೀವಿ. ಜನಸೇವೆಯನ್ನು, ಸಹಕಾರಿ ಕ್ಷೇತ್ರವನ್ನು, ಬ್ಯಾಂಕನ್ನು, ಸೊಸೈಟಿಯನ್ನು, ಜಿಲ್ಲೆಯ ರೈತಾಪಿ ವರ್ಗದವನ್ನು ಉಳಿಸೋದೊಂದೇ ನಮ್ಮ ಕೆಲಸ ಕಾರ್ಯ.
ನೀವು ಅಧ್ಯಕ್ಷರಾಗಿ ಕೆಳಗಿಳಿದ ಮೇಲೆ ನಾವು 200 ಕೋಟಿ ಲಾಭ ಮಾಡಿದೀವಿ ಇಲ್ಲಿ ಬ್ಯಾಂಕಿಗೆ.
ಹಾಂ,
200 ಕೋಟಿ
200 ಕೋಟಿ
ಡಿಪಾಸಿಟ್ ಹೆಚ್ಚಾಗಿದೆ, ಅದು ಏನು ಅಂದ್ರೆ 200 ಕೋಟಿ ಲಾಭ ಮಾಡೋ ಪ್ರಶ್ನೆ ಬರೋದಿಲ್ಲ.
ಠೇವಣಿ
ಹಂಗಾರೆ ಹಾಂ ಡಿಪಾಸಿಟ್,
ಡಿಪಾಸಿಟ್
ಹೆಚ್ಚಾಗಿ.
ಹಾಂ
200 ಕೋಟಿ ಹೆಚ್ಚು ಡಿಪಾಸಿಟ್.
ಅವರು ಡಿಫಾಲ್ಟರ್ ಆಗ್ಯಾರ
ಅದು ಅಂಕಿಅಂಶ ತೊಗೊಂಬರ್ರಿ, ನಾನು ಬರ್ತೀನಿ. ಅವಾಗ ಸುಳ್ಳ ಹೇಳ್ಕೊತ ಹೋಗ್ತಾರೆ. ಈಗ ನಾನು ಒಂದು ಹೇಳ್ತೀನಿ ಬೇಕಾದ ಅಂಕಿಅಂಶ
ಈಗ ಅಣ್ಣಾ ಸಾಹೇಬ್ ಜೊಲ್ಲೆ.
ಅಲ್ಲ ನೀವು.
ನೋಡ್ರಿ, ಒಂದು ನಿಮಿಷ, ಅಂಕಿಅಂಶ ನಾನು ಬೇಕಾದಷ್ಟು ಹೇಳ್ತೀನಿ, ಅದ್ರ ಬಗ್ಗೆ ಬೇಡ. ಅವ್ರು ಯಾರು ಹೇಳ್ದಾರೋ ಅವ್ರಿಗೆ ಅಂಕಿಅಂಶ ತೊಗೊಂಡು ಬರ್ಲಿಕ್ಕೆ ಹೇಳಿ ನಾನು ಬರ್ತೀನಿ.
ಸರ್ ಈಗ.
ಹೆಚ್ಚಾಗಿದೋ ಕಡಿಮೆ ಆಗಿದೋ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನಾನು.